ಜನೌಷಧಿ ಕೇಂದ್ರ ಮಾಡಿದ್ರೆ
ಈಗ ನಿನ್ನೆ ನಾವು ಎಲ್ಲ ಶಾಸಕರು, ಜಿಲ್ಲಾಧಿಕಾರಿಗಳು ಅವ್ರವ್ರ ಮನೆಗೆ ವೈಯಕ್ತಿಕ ಹೋಗಿ ನಿಜವಾಗ್ಲೂ ಭೇಟಿಯಾಗಿ ಬಂದಿದ್ದೀವಿ. ತೀರ್ಕೊಂಡವ್ರ ಮನೆ ಸ್ಥಿತಿಗತಿ ಮಾತ್ರ ಭಾಳ ಹಾರಿಬಲ್ ಇದೆ ಪರಿಸ್ಥಿತಿ. ಅವರಲ್ಲಿ ಕೆಲವೊಬ್ಬರು ಒಬ್ಬನೇ ಮಗ ಇದ್ದ, ಅವನೇ ಡಿಪೆಂಡೆಂಟ್ ಇದ್ದವನೇ ಹೋಗ್ಬಿಡ್ತಾನೆ, ಇಂಥ ಸ್ಥಿತಿ ಇದ್ದಾವೆ. ಅದಕ್ಕೆ ಈಗಾಗಲೇ ರಾಜ್ಯ ಸರ್ಕಾರದ CM relief fund 3 lakh ಕೊಡಿಸಿದ್ದೀವಿ. ಜೊತೆ ಕೇಂದ್ರ ಸರ್ಕಾರದವರು ಕೂಡ ಅವರು 2 ಲಕ್ಷ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಹೇಳ್ತೀನಿ. ಎರಡೂ ಸರ್ಕಾರಗಳು ಇವತ್ತು ಅವ್ರ ನೆರವಿಗೆ ಬಂದಿದ್ದಾವೆ. ಜೊತೆಗೆ ನಾವು ನಿನ್ನೆ KMC ಹಾಸ್ಪಿಟಲ್ಗೂ ಹೋಗಿದ್ದೆ ನಾನು ಎಲ್ಲ ಗಾಯಾಳುಗಳಿಗೆ ಭೇಟಿ ಆಗಲಿಕ್ಕೆ. ಈಗ ಅವ್ರ ಪರಿಸ್ಥಿತಿ ಸ್ವಲ್ಪ ಚಿಂತಾಜನಕ ಇದೆ. ಯಾಕೆಂದರೆ ಅವರು 10 ಮಂದಿ ಏನು 12-13 ಮಂದಿ ಗಾಯ ಇದ್ದಾವೆ ಇನ್ನು. ಅವರು ಮುಂದೆ ಇನ್ನೂ 1-1.5 ತಿಂಗಳು ಅವ್ರ ಟ್ರೀಟ್ಮೆಂಟ್ನಲ್ಲೇ ಇರಬೇಕಾಗ್ತದೆ. ಅವ್ರಿಗೆ ನಾನು ಸ್ಥಳೀಯ ಶಾಸಕರು ಮಾತಾಡಿಕೊಂಡು ಅವ್ರ ಪ್ರತಿಯೊಬ್ಬರಿಗೂ 1-1 ಲಕ್ಷ ರೂಪಾಯಿ ನನ್ನ ವತಿಯಿಂದ ಮತ್ತು ಶಾಸಕರ ವತಿಯಿಂದ ಕೊಡ್ತಾ ಇದ್ದೀನಿ.
ಈಗ ಅಂಗವಿಕಲರು ಶಾಶ್ವತ, ಕೆಲವೊಬ್ಬರು ಅಂಗವಿಕಲರು ಶಾಶ್ವತ ಆದ್ರು.
ಅಂಗವಿಕಲಕ್ಕೆ ಆಗಿಲ್ಲ ಯಾರಿಗೂ, ಆದರೆ ಒಬ್ಬನಿಗೆ ಒಂದು ಸ್ವಲ್ಪ ಸೀರಿಯಸ್ ಇತ್ತು. ನಿನ್ನೆ ಅವಂದು ಆಪ್ರೇಷನ್ ಆಗಿದೆ. Is not under any threat. ಈಗ ಅವರು ರಿಕವರಿ ಆಗ್ತಾ ಇದ್ದಾರೆ 100%.
ಸರ್, ಈಗ 2024ರಲ್ಲಿ ಜಿಲ್ಲೆಯಲ್ಲಿ 5538 ಜನಗಳಾಗಿದೆ ಸರ್. ಬಟ್ ಇಲ್ಲಿ ರಾಣೆಬೆನ್ನೂರು ಮತ್ತು ಬ್ಯಾಡಗಿಲಿ ಮಾತ್ರ ಕಾರ್ಯಾಚರಣೆ ಮಾಡಿ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಿದರು. ಆದರೂ ಕೂಡ ಅಲ್ಲಿ ಕಂಟ್ರೋಲ್ ಆಗಿಲ್ಲ ಸರ್. ಹೆಸರಿಗೆ ಮಾತ್ರ ಅಲ್ಲಿ ಆಗಿದೆ, ಬಟ್ ಉಳಿದ ಕಡೆ ಎಲ್ಲೂ ಮಾಡ್ತಾ ಇಲ್ಲ. ಇದು ಸೀರಿಯಸ್ ಆಗಿ ಆಗ್ತಾ ಇಲ್ಲ ಸರ್. ನಾಯಿ ಪ್ರಕರಣ ಪ್ರತಿದಿನ ಒಬ್ಬರ ಮೇಲೆ ಅಟ್ಯಾಕ್ ಆಗ್ತಾನೆ ಇದೆ ಸರ್.
ಸರ್, ಈಗ ಅದೇನು ಸರ್ಕಾರದ ದರ ಇದೆ ಸರ್, ಅದಕ್ಕೆ ಯಾರೂ ನಮಗೆ ಮುಂದೆ ಬರ್ತಿಲ್ಲ ಸರ್.
CCTV ಫುಟೇಜ್ಗಳನ್ನು ಬರ್ತಾ ಇದೆ.
2, 3, 4 ಬಾರಿ ಟೆಂಡರ್ ಕರೆದ್ರೆ ಯಾರೂ ಬಂದಿಲ್ಲ ಸರ್. ಈಗ ಸರ್ಕಾರಿ ಸೇವೆಯಲ್ಲಿರುವಂಥ ಯಾರು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದಾರೆ, ಆ ವೈದ್ಯಾಧಿಕಾರಿನ ಬಳಕೆ ಮಾಡಿಕೊಂಡು ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸರ್. ಆ ಪ್ರಕಾರ ನಾವು ಎಲ್ಲ ಕಡೆ ಮಾಡಲಿಕ್ಕೆ ಈಗ ಅವರು ಹೇಳ್ದಂಗೆ ಸರ್, ಎಲ್ಲಿ ನಮಗೆ ಜಾಗದ್ದು ಸಮಸ್ಯೆ ಐತೆ ಸರ್, ಇದು ಜಾಗದ ಸಮಸ್ಯೆ ಐತೆ ಸರ್. ಒಟ್ಟಾರೆ ಈಗ ಸರ್ಕಾರಿ ನೌಕರರಿಗೆ ಕೊಟ್ಟಿರೋದ್ರಿಂದ ಸರ್, ವೈದ್ಯಾಧಿಕಾರಿಗಳಿಗೆ ನಾವು ಅದನ್ನು ಬೇಗನೆ ಮಾಡಲಿಕ್ಕೆ ಇದು ಮಾಡ್ತೇವೆ ಸರ್ ಕ್ರಮ.
ಇಲ್ಲ, ಬಟ್ ಈಗ ಅದು ನಾಯಿ ಹಿಡಿತಕ್ಕಂಥ ಕೆಲಸ ಚೀಫ್ ಆಫೀಸರ್ಗಳದ್ದು. ನಮ್ಮ ACಗಳಿಗೆ ಲಾಸ್ಟ್ ಟೈಮ್ ನೀವು ಮತ್ತೆ ಇಬ್ಬರು ಹೇಳ್ಬೇಕಲ್ಲ ಅವ್ರಿಗೆ.
ಹೌದು ಸರ್, ಟೆಂಡರ್ ಕರೆದಿದ್ವಿ, ಟೆಂಡರ್ ಯಾರೂ ಕರೆದಿಲ್ಲ ಸರ್. ಮತ್ತೆ ರೀಟೆಂಡರ್ ಕರೆದಿದ್ದೀವಿ ಸರ್. ಈಗ ನಾಯಿನ ಹಿಡಿದು ಇಂಜೆಕ್ಟ್ ಮಾಡ್ಬೋದು, ಸಂತಾನ ಮಾಡ್ಬೋದು, ಬಿಟ್ರೆ ಅದನ್ನ ಸಾಯ್ಸೋಕ್ಕೆ ಇದಿಲ್ಲ ಸರ್. ಹೌದು ಸರ್, ಇಲ್ಲ ಸರ್.
ಸಾಯಿಸೋದು ಯಾರು ಹೇಳೇ ಇಲ್ಲ ರೀ, ಅವರು ಹೇಳಿಲ್ಲ, ನಾವು ಹೇಳ್ತಾ ಇಲ್ಲ.
ಹೌದು ಸರ್. ಆಮೇಲೆ ಹೊರಗಡೆ ತಗೊಂಡೋಗಿ ಬಿಡೋಕ್ಕೂ ಇಲ್ಲ ಸರ್.
ಇಲ್ಲ ಅದೇ ಸರ್, ಏಜೆನ್ಸಿಯವ್ರು ಆದರೆ ಸರ್ ಎಲ್ಲ ಕ್ಯಾಚಿಂಗು ಎಲ್ಲ ಅವರೇ ಮಾಡ್ತಾರೆ ಸರ್. ಬಟ್ ಈಗ ಅವ್ರು ಯಾರೂ ಬರ್ತಾ ಇಲ್ಲ ಸರ್.
ಬರ್ತಲ್ಲ ಸರ್.
ಅದಕ್ಕೆ ನಾವು ಇಲಾಖೆ ವತಿಯಿಂದ ಮಾಡ್ಬೇಕು ಸರ್, ಅದು ಮಾಡ್ತೇವೆ ಸರ್.
ಖಂಡಿತ ಮಾಡ್ತೀನಿ, ನಾಳೆ ರಿವ್ಯೂ ಮಾಡ್ತೀವಿ. ಬಟ್ ವೆಟರ್ನರಿ ಡಾಕ್ಟರ್ಸ್ ರಿಕ್ರೂಟ್ಮೆಂಟ್ ಆಗಿಲ್ಲ. ಕೋರ್ಟ್ ಸ್ಟೇ ಆಗಿ 400 ಮೇಲೆ ರಿಕ್ರೂಟ್ಮೆಂಟ್ ಪೆಂಡಿಂಗ್ ಇದೆ.
ಹೌದು ಸರ್.
400 and odd doctors recruitment pending ಇದೆ. ನಾವು ಹೇಳ್ತಾ ಇದ್ದೀವಿ, ನಾಳೆ ಮತ್ತೆ ನೋಡ್ತೀನಿ ಸ್ಟೇಟಸ್.
Sir, micro.